ಅದು ಅವರ ಪಕ್ಷದ ವಿಷಯ ನಾವೇ ನಾವ್ ಹೆಂಗ್ ಹೇಳೋಣ ಅದನ್ನ ಅವ್ರ ಪಕ್ಷದ ವಿಷಯ ನಾನು ಕಾಂಗ್ರೆಸ್ ಅವ್ರ ಬಿಜೆಪಿ ಆ ಪಕ್ಷದಲ್ಲಿ ಇರುವ ಏನಾದ್ರು ಗದ್ದುಗಳು ನಾನು ಯಾಕೆ ಮಾತಾಡಕ್ಕೆ ಹೋಗ್ಬೇಕು ಪರ್ಸೆಂಟ್ ಕರ್ಕೋತೀವಿ ಯಾಕೆ ನಮ್ಮ ಪಕ್ಷ ಏನಾಗಿದೆ ಅದು ಅವು ಬಿಟ್ಟು ಬರ್ತೇನೆ ಅಂದ್ರೆ ನಮ್ಗೆ ಬರ್ಲಾಕ್ರ ರೀಡಿಯಾದ್ರೆ ನಮ್ಗೆ ಹೈಕಮಾಂಡ್ ಅಲ್ರಿ ಕಮಾಂಡ್ ಆದರು ಕೂಡ ಚರ್ಚೆ ಮಾಡ್ತೀನಿ ನಾನು ಚರ್ಚೆ ಮಾಡಿ ಬರ್ತಾ ಇದ್ರೆ ತೋತಿವಿ ಡೆವಲಪ್ಮೆಂಟ್ ಸಲುವಾಗಿ ಅಭಿವೃದ್ಧಿ ಸಲುವಾಗಿ ಅವರು ಕೇಂದ್ರೀಯ ಮಂತ್ರಿಗಳೂ ಭೇಟಿ ಮಾಡೋದು ಈಗ ನಾನು ಹೋಗಿ ನರೇಂದ್ರ ಮೋದಿ ಅವ್ರನ್ನ ಭೇಟಿ ಆದ್ರೆ ರಾಜೀವ್ ಗಾಂಧಿ ಅವರು ಕಾಂಗ್ರೆಸ್ ಎಂ ಎಲ್ ಎ ಕರ್ನಾಟಕ ಇದು ವಾಯುವ ಕರ್ನಾಟಕ ಅಧ್ಯಕ್ಷರು ನರೇಂದ್ರ ಮೋದಿ ಅವರು ಭೇಟ ಬೇರೆ ಸ್ವರೂಪ ಯಾಕೆ ಕೊಡ್ತಾರೆನಾ ಬೇಕಾಗಿಲ್ಲ ಏನೋ ಅಭಿವೃದ್ಧಿ ಸಲುವಾಗಿ ಭೇಟಿಯಾಗಿರ್ಬೇಕು ರಾಜ್ಯದ ಹಿತದೃಷ್ಟಿಯಿಂದ ಅದು ಅಭಿವೃದ್ಧಿ ದೃಷ್ಟಿಯಿಂದ ಭೇಟಿಯಾಗಿರ್ತಾರೆ ಅದಕ್ಕೆ ಬೇರೆ ವಿಷಯ ಚರ್ಚೆ ಕೊಡೋದು ಅವಶ್ಯಕತೆ ಇಲ್ಲ ಥ್ಯಾಂಕ್ ಯು ಅವರೇ ಹೇಳಿದಾರಲ್ರಿ ಅವ್ರು ಏನು ಹೇಳಿದರು ಅದು ಸಿದ್ಧ ಮಾಡಿ ತೋರಿಸಿದ್ದಾದ್ರೆ ನಾನು ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ ನಾನು ಹಂಗೆ ಮಾತಾಡೇ ಇಲ್ಲ ಅಂತೇಳಿ ಸ್ವಂತ ಡಿ ಕೆ ಶಿವಕುಮಾರ್ ಅವರ ಹೇಳಿದರು ಸಂವಿಧಾನ ಬದಲಾವಣೆ ಬಗ್ಗೆ ನಾನು ಹಂಗೆ ಮಾತಾಡಿಲ್ಲ ಅಂತ ಹೇಳಿದರು ಓಕೆ ಥ್ಯಾಂಕ್ ಯು ಯು ಯು